ಚಾಮಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ ಆ ಪ್ರಾಧಿಕಾರ ಮಾಡಿದ್ಮೇಲೆ ಪ್ರಮಾದೇವಿಯವರು ಸ್ಟೇ ತಗೊಂಡ್ರು ಮೊದಲನೇ ಸಭೆ ಕರೆದಿ ಚಾಮುಂಡಿ ಬೆಟ್ಟ ಮೊದಲನೇ ಸಭೆ

ಇಪ್ಪತ್ತೆರಡಕ್ಕೆ ಇತ್ತು ಸರ್ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ಹೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡಿಸ್ತೀವಿ ಸರ್ ಮೂರು ತಿಂಗಳಿಂದ ಆಗಿಲ್ಲ ಅಂತ ಸರ್ ಗೊತ್ತಿಲ್ಲ ಚೆಕ್ಅಪ್ ಮಾಡಿಸ್ತೀನಿ ಸರ್ ಈಗ ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು ವರದಿ ತಲುಪಿದೆ ಯಾವಾಗ ಅದ್ರ ಮೇಲೆ ಕ್ರಮ ಆಗುತ್ತೆ ನೋಡಿಲ್ಲ ಇನ್ನು ನೋಡಿದ ಮೇಲೆ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ ಗುರುವಾರ ಅದರ ಅವ್ಟ್ ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸ್ ಮಾಡಿದರೋ ಅಂತ ಗೊತ್ತಿಲ್ಲ ಕ್ಯಾಬಿನೆಟ್ ದಲ್ಲಿ ದೃಷ್ಟಿ ಶುರು ಮಾಡ್ಬಿಟ್ಟಿದ್ದಾರೆ ಇದು ರಾಜಕೀಯವಾದಂತಹ ವರದಿ ಅಂತ ಇನ್ನು ವರದಿ ಅಲ್ಲ ಸುಧಾಕರ್ ಹೇಳ್ತಾ ಇದು ರಾಜಕೀಯ ಪ್ರೇಟಕರ್ಣದಿಂದ ಕೆಲಸ ಅಂತಕರಣದಿಂದ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ವردಿ ಎಲ್ಲ ತರಿಸಿಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತಾಡಿರೋ ಅಂತ ಕುಮಲಕೇನ್ ಕಳ್ಳಂದ್ರೆ ಹೇಳ್ತಿದ್ದಾರೆ ಇದು ವردಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿಯಲ್ಲಿ ಏನಿದೆ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ಅವ್ರಿಗೆ ಗೊತ್ತಾಗಿದೆಯಾ ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವ ಮನುಷ್ಯನ ಸ್ವಭಾವ ಅರ್ಥ ಮಾಡ್ತೀವಿ ಕೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗೆ ಗೊತ್ತಾಯ್ತು ಇವನಿಗೆ ಹೆಂಗ ಗೊತ್ತರ ಐತ್ರಿ ಹಾ ಹೆಂಗ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಂದ್ರೆ ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ ಅಂದರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ ಅದಕ್ಕೆ ಹಂಗೆ ಪಾಪ

ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗುತ್ತೋ ಅದ್ರ ಮೇಲೆ ಕ್ರಮ ತಗೊತೀವಿ ಸರ್ ಈಗ ಮೂರ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಾನತು ಮಾಡಿದ್ದೀವಿ ಸರ್ಕಾರ ಅಮಾನತ್ ಮಾಡಿದ್ದೀರಿ ಗೊತ್ತಿಲ್ಲ ನಾನು ಮಾಡಿದ್ದೀನಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಸರ್

ಅವರು ದಿನೇಶ್ನರು म्हटಲಿ ಇಲ್ಲೂ ಬರ್ತಾರೆ ಅದ್ರ ಮೇಲೆ ಕ್ರಮ ತಗುತ್ತೆ ಸರ್ ಈಗ ಒಂದು ಅಂಶ ಬಹಳ ಕ್ಲಿಯರ್ ಆಗಿದೆ ಸರ್ ಹಿಂದಿನ ಬಡಾವಣೆಗಳಿಗೆ ಅನ್ವಯ ಆಗೋದಿಲ್ಲ ಅಂತ ಅಪಾಯಿಂಟೆಡ್ ಏನು ರಿಪೋರ್ಟ್ ಕೊಡ್ತಾರೆ ಸರ್ ಸರ್ ನಾ ನೋಡಿಲ್ರಿ ನೋಡಿದೆ ಏನ್ ಹೇಳಿ ನಾನು ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಏನ್ ಬರ್ದಿದ್ದಾರೆ ಆರ್ಡರ್ಸ್ ಕಲ್ಲಿ ಅಂತ ಗೊತ್ತಿಲ್ಲ ಚಾಮುಂಡಿ ಬೆಟ್ಟು ಹೇಳಪ್ಪ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕು ಹೋಗ್ಬೇಕು